ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿಲ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಬರೋಣ ರೀ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ನಮಗೂ ಖುಷಿಯಾಗಿರಿ ಫ್ರೆಂಡ್ಸ. ಇವತ್ತು ನಾನು ರೆಸಿಪಿ ಏನಪ್ಪ ಅಂತಂದ್ರೆ ಬದ್ನೆಕಾಯಿ ಎಣ್ಣೆಕಾಯಿ ಪಲ್ಯನ ಮಾಡ್ತೀನಿ ರೀ. ಅದು ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬಹಳ ಮುಖ್ಯ ರೀ. ಅದಕ್ಕಾಗಿ ಕೇಳ್ಕೊತೀನಿ ನೋಡಿರಿ, ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಈಗ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಟೈಮ್ ಬಂದು 8 ಗಂಟೆ ರೀ. ಇದಕ್ಕೆ ಏನೇನು ಹಾಕ್ಲತ್ತೀನಪ್ಪ ಅಂತಂದ್ರೆ ಬದ್ನೆಕಾಯಿ ಪಲ್ಯಕ್ಕೆ ರೀ ನೋಡ್ಬೋದು ರೀ. ಇಷ್ಟು ನಾನು ಫಸ್ಟಿಗೆ ಶೇಂಗಾ ಪುಡಿ ಮಾಡಿ ಮತ್ತು ಕೊಬ್ಬರಿ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ರಿ. ಶೇಂಗಾ ಕೊಬ್ಬರಿ ಎರಡು ಮಿಕ್ಸ್ ಮಾಡ್ಕೊಂಡೀನಿ ರೀ. ಮತ್ತು ಈಗ ಅದ್ರಾಗ ನಾನು ಖಾರ ಹಾಕ್ಲತ್ತೀನಿ ನೋಡಿರಿ. ಒಂದು 3 ಚಮಚ ಖಾರ ಹಾಕ್ತೀನಿ ರೀ ಫ್ರೆಂಡ್ಸ. ಮತ್ತು ಅರ್ಶಿಣ ರೀ, ಈ ಕಡೆ ಧನಿಯಾ ಪೌಡರು, ಮತ್ತು ಈ ಕಡೆ ಗರಂ ಮಸಾಲೆ ರೀ ಫ್ರೆಂಡ್ಸ. ಇದು 1.5 ಸ್ಪೂನ್ ಹಾಕೋತೀನಿ ರೀ ನಾನು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ ಫ್ರೆಂಡ್ಸ. ಮತ್ತು ಮಸಾಲೆ ಹಾಕ್ಲತ್ತೀನಿ ರೀ ನಾನು, ಚಿಕನ್ ಮಸಾಲದು. ಇದು ಚಿಕನ್ ಮಸಾಲ ನೋಡಿರಿ ಫ್ರೆಂಡ್ಸ. ಮತ್ತು ಈ ಕಡೆ ಬಿರಿಯಾನಿ ಮಸಾಲ ರೀ. ಯಾವ ಮಸಾಲೆ ಇರ್ತದೆ ಎಲ್ಲ ಯೂಸ್ ಮಾಡ್ತೀನಿ ನೋಡಿರಿ ನಾನು. ಅದೇ ಇದೆ ಅಂತ ಏನಿಲ್ಲ ರೀ, ಯಾವ್ದು ಇರ್ತದೆ ಅದು ಹಾಕ್ತೀನಿ ರೀ ಫ್ರೆಂಡ್ಸ ನಾನು. ಮತ್ತು ಈ ಕಡೆ ನಾನು ಕಸ್ತೂರಿ ಮೇಥಿ ತೊಗೊಳತ್ತೀನಿ ನೋಡಿರಿ ಫ್ರೆಂಡ್ಸ್ ಒಂದು ಸ್ವಲ್ಪ. ಇದು ಕಸ್ತೂರಿ ಮೆಂತಿ ರೀ ಫ್ರೆಂಡ್ಸ. ಮತ್ತು ಈ ಕಡೆ ನೋಡ್ಬೋದು ರೀ, ಟಮಟ, ಒಂದು ಸ್ವಲ್ಪ ಕಡಿಪತ್ತ, ಮತ್ತು ಒಂದು 7-8 ಬೆಳ್ಳುಳ್ಳಿ ರೀ, ಮತ್ತು ಈ ಕಡೆ ಈರುಳ್ಳಿ ನೋಡಿರಿ ಫ್ರೆಂಡ್ಸ. ಇಷ್ಟು ತೊಗೊಂಡೀನಿ ರೀ ನಾನು. ಈಗ ಇದು ಹೆಂಗೆ ಮಾಡ್ಕೊಂಡು ಬರೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ ಫ್ರೆಂಡ್ಸ. ಭಾಳ ಲೇಟ್ ಆಗ್ಯದ ನೋಡಿರಿ ಫ್ರೆಂಡ್ಸ. ಮತ್ತು ಈ ಕಡೆ ನಾನು ಬದ್ನೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. 4 ಮೂಲೆ ರೀ ಫ್ರೆಂಡ್ಸ, ನೋಡ್ಬೋದು ರೀ. 4 ಮೂಲೆಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ನೀವು ಹಾಕೋತೀನಂದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ ಫ್ರೆಂಡ್ಸ್. ನಾನು ಹಾಕೊಳತ್ತೀನಿ ನೋಡಿರಿ.
ಈಗ ಇದು ಚಲೋ ಮಿಕ್ಸ್ ಮಾಡ್ತೀನಿ ರೀ ನಾನು. ನೀವು ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿರಿ ಫ್ರೆಂಡ್ಸ. ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಬದ್ನೇಕಾಯಿ ಎಣ್ಣೆಕಾಯಿ ಪಲ್ಯ ರೀ ಫ್ರೆಂಡ್ಸ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು ರೀ. ಇಷ್ಟು ನೀರು ಹಾಕ್ಕೊಂಡು ನೋಡ್ರಿ. ಈಗ ನಾನು ನೀರು ಜಾಸ್ತಿ ಹಿಡಿಯಂಗಿಲ್ಲ ರೀ ಫ್ರೆಂಡ್ಸ, ಒಂದು ಸ್ವಲ್ಪ ಹಾಕಿದ್ರೆ ಸಾಕ್ರಿ. ಈಗ ಇದಕ್ಕೆ ಇಷ್ಟು ಹಾಕೊಂಡು ನೋಡ್ರಿ. ಇದು ತಾನೇ ಗಟ್ಟಿ ಐತ್ರಿ ಫ್ರೆಂಡ್ಸ. ಸ್ವಲ್ಪ ನೀರು ಹಾಕಿದ್ರು ಅಳಸತ್ತದ್ರಿ ಇದು ಶೇಂಗದಿಂಡಿ. ನೀರು ಜಾಸ್ತಿ ಹಿಡಿಯಂಗಿಲ್ಲ ನೋಡ್ರಿ. ಕೊಬ್ಬರಿ ಇದ್ದಿದ್ದಕ್ಕೆ ಸ್ವಲ್ಪ ಗಟ್ಟಿ ಆಗ್ಯದ ನೋಡ್ರಿ, ಇಲ್ಲಾಂದ್ರೆ ಇನ್ನೂ ಅಳಸತೈತ್ರಿ. ನೀರು ನೀವು ನೋಡ್ಕೊಂಡ್ಬಿಟ್ಟು ಹಾಕೋರಿ ಫ್ರೆಂಡ್ಸ. ಈಗ ಇದಕ್ಕೆ ನಾನು ಈ ಬದ್ನಿಕಾಯಿ ಒಳಗೆ ತುಂಬ್ಕೊತೀನಿ ನೋಡ್ರಿ. ಸ್ಟೋರೇಜ್ ಒಂದು ಫುಲ್ ಅಲ್ಲತ್ತದ್ರಿ ಫ್ರೆಂಡ್ಸ, ವಿಡಿಯೋ ಮಾಡಿ ಇಡಂಗಿಲ್ಲ. ಅವಾಗಿಂದ ಅವಾಗ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು, ಆ ರೀತಿ ಆಗ್ಯದ ನೋಡ್ರಿ ನನ್ನ ಫೋನ್ ಪರಿಸ್ಥಿತಿ. ಫೋನ್ ತೊಗೋಬೇಕಂದ್ರೆ ಈಗ ಸದ್ಯಕ್ಕೆ ಅಮೌಂಟ್ ಇಲ್ಲರಿ, ನೋಡ್ಬೇಕ್ರಿ ಆಮೇಲೆ. ಈಗ ನಾನು ಇದರಲ್ಲಿ ತುಂಬ್ಕೊಲತ್ತೀನಿ ನೋಡ್ರಿ. ಬದ್ನಿಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ರಿ, ಅದ್ರಾಗ ತುಂಬ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಸಖತ್ ಟೇಸ್ಟಿ ಬರ್ತದೆ ರೀ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ ಮಾಡಿದ್ರೆ ಇಷ್ಟು ಟೇಸ್ಟಿಯಾಗಿರ್ತದಂದ್ರೆ. ನಾನು ಇದ್ರ ಜೊತೆ ಪರೋಟ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಮೈದಾ ಹಿಟ್ಟಿನ ಪರೋಟ ರೀ ಮಾಡ್ಲಾಕತ್ತೀನಿ ರೀ. ನಮ್ಮ ಮನೆಯವ್ರು ಎಷ್ಟು ದಿನ ಆಯ್ತು ರೀ ಬಾಗಸ್ಲತ್ತಿರು, ನಂಗೆ ಪರೋಟ ಬೇಕು ಪರೋಟ ಬೇಕು ಅಂತ. 2-3 ದಿನ ಆಯ್ತು ಹೇಳತ್ತಿರು. ಮೊನ್ನೆ ಹಿಟ್ಟು ತರಿಸಿದ್ರಿ, ನಿನ್ನೆ ಮಾಡಂದರು ಆಗಿಲ್ಲ ನೋಡ್ರಿ, ಚಪಾತಿ ಮಾಡ್ದೆ. ಅದಕ್ಕೆ ಇವತ್ತು ಫೋನ್ ಮಾಡಿ ಹೇಳಿದ್ರು ರೀ, ಅದಕ್ಕೆ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ನಂಗೆ ಅಡ್ಗೆ ನನ್ನ ಇಷ್ಟದ್ಕಿಂತ ನಮ್ಮ ಮನೆಯವ್ರು ಏನು ಇಷ್ಟಪಡ್ತಾರೋ ಅದು ಮಾಡ್ಬೇಕು ಅನ್ನಿಸ್ತದೆ ನೋಡ್ರಿ ಫ್ರೆಂಡ್ಸ. ನಿಜ ಹೇಳ್ತೀನಿ ರೀ, ಅವ್ರು ಏನು ಇಷ್ಟಪಡ್ತಾರೋ ಅವ್ರು ಏನು ಹೇಳ್ತಾರೋ ಅದು ಮಾಡ್ಬೇಕು ಅನ್ನಿಸ್ತದೆ ರೀ ನನಗೆ. ಈಗ ಇದು ರೆಡಿ ಐತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ನಾನು ಒಂದು ಕಡೆ ಇಟ್ಟೀನಿ ರೀ. ಅದು ಬಿಸಿ ಆದಮೇಲೆ ಈಗ ನಾನು ಎಣ್ಣೆ ಹಾಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಎಣ್ಣೆನ ನೋಡ್ಕೊಂಡು ಹಾಕೋರಿ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಇರ್ಬೋದು ಅಂತ ಹೇಳ್ತೀನಿ ರೀ. ಎಣ್ಣೆಗಾಯಿ ಬದ್ನೆಕಾಯಿ ಎಣ್ಣೆಗಾಯಿ ಅಲ್ರಿ, ಹಾಗಾಗಿ ಜಾಸ್ತಿನೇ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ಈಗ ಎಣ್ಣೆ ಕಾಯ್ದ್ಮೇಲೆ ನಾನು ಸಾಸಿವೆ ಜೀರಿಗೆ ಹಾಕ್ಲತ್ತೀನಿ ನೋಡ್ರಿ. ಸಾಸಿವೆ ಜೀರಿಗೆ ಹಾಕೊಂಡಾದ್ಮೇಲೆ ಅವು ಚಟಪಟ ಅಂತ ಅಂದಮೇಲೆ ಈಗ ನಾನು ಕಡಿಪತ್ತ ಹಾಕೊಳತ್ತೀನಿ ರೀ. ಕಡಿಪತ್ತನ ಎಣ್ಣೆಲಿ ಒಂದು ಸ್ವಲ್ಪ ಗರಂ ಆಗಿದ್ಮೇಲೆ ಬೆಳ್ಳುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ ನಾನು. ಕುಟ್ಲಕ್ಕ ಏನೇ ಇಲ್ರಿ ಫ್ರೆಂಡ್ಸ, ಗ್ಲಾಸಿಂದ ಅದರಿಂದ ಕುಟ್ತೀನಿ ನೋಡ್ರಿ. ಈ ಕಡೆ ಈರುಳ್ಳಿ ರೀ ಅಂತ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ರಿ ನಾನು. ಈಗ ಅದಕ್ಕೆ ಟೊಮೆಟೊ ಹಾಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಸ್ಟೋರೇಜ್ ಫುಲ್ ಆಗ್ಯದ್ರಿ ಫ್ರೆಂಡ್ಸ. ಸ್ಟೋರೇಜ್ ಫುಲ್ ಆಗಿಬಿಟ್ಟು ಇದಲ್ಲತ್ತದ ನೋಡ್ರಿ, ವಿಡಿಯೋ ಮಾಡ್ಲಕ್ಕ ಕಷ್ಟ ಆಗ್ತದೆ ಅಂತ ಹೇಳ್ಬೋದ್ರಿ ಫ್ರೆಂಡ್ಸ.
ಈಗ ಇದು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ನಾನು. ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋತೀನಿ ರೀ ಫ್ರೆಂಡ್ಸ. ಇದಕ್ಕೊಂದು ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳತ್ತೀನಿ ರೀ ನಾನು. ಕೈಯಿಂದ ಸ್ವಲ್ಪ ತಿಕ್ಕಿಬಿಟ್ಟು ಹಾಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಒಂದೊಂದೇ ಬದ್ನೆಕಾಯಿನ ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ ನಾನು. ಇವು ನೀರು ಹಾಕಲ್ರಿ ನಾನು, ಸಡನ್ ಎಸಿ ಒಂದು ಸ್ವಲ್ಪ ಇದ್ರ ಮೇಲೆ ಬಿಸಿ ಆಗಲ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ನೀವು ಒಂದು ಸರ್ತಿ ಈ ರೀತಿ ಮಾಡಿ ನೋಡ್ರಿ ಫ್ರೆಂಡ್ಸ. ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ಮಿನಿಟ್ಸ್ ಇಡ್ತೀನಿ ರೀ ಫ್ರೆಂಡ್ಸ ನಾನು. ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಅಲ್ರಿ, ಒಂದೆರಡು ನಿಮಿಷ ಇಡ್ತೀನಿ ರೀ. ಈಗ ಒಂದೆರಡು ನಿಮಿಷ ಆದ್ಮೇಲೆ ತೋರ್ಸಕತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಈ ಶೇಂಗದ ನೀರು ಏನವಲ್ರಿ ಅದು ಹಾಕೋತೀನಿ ನೋಡ್ರಿ. ಒಂದು ಸ್ವಲ್ಪ ನೀರನ್ನು ನೋಡ್ಕೊಂಡ್ಬಿಟ್ಟು ಹಾಕೋರಿ. ನಿಮಗೆ ಎಷ್ಟು ಬೇಕು, ಗ್ರೇವಿ ಥರ ಬೇಕಾ ಅಥವಾ ಇನ್ನೂ ಅಳಸ್ಬೇಕಾ ನೋಡಿಕೊಂಡು ಹಾಕೋರಿ. ನನಗೆ ಇಷ್ಟು ಸಾಕು ನೋಡ್ರಿ ಫ್ರೆಂಡ್ಸ. ಉಪ್ಪದು ಹಾಕೀನಿ ರೀ, ಮತ್ತು ಬೇಕಾದ್ರೆ ನೋಡ್ಬಿಟ್ಟು ಹಾಕೋರಿ ಫ್ರೆಂಡ್ಸ ನೀವು. ಉಪ್ಪದು ಮೊದಲೇ ಹಾಕಿರ್ತೀವಲ್ರಿ, ಮತ್ತು ಬೇಕಾದ್ರೆ ನೋಡ್ಬಿಟ್ಟು ಹಾಕೋರಿ. ಬೇಡ ಅಂತಂದ್ರೆ ಅಷ್ಟೇ ಬಿಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಕಸ್ತೂರಿ ಮೆಂತಿ ಹಾಕಕತ್ತೀನಿ ರೀ. ನನ್ನ ಹತ್ರ ಕೊತ್ತಂಬರಿ ಇಲ್ರಿ ಫ್ರೆಂಡ್ಸ, ಒಣಗಿಬಿಟ್ಟದ್ರಿ, ಅದೇನೇ ಹಾಕಂಗಿಲ್ಲ ನೋಡ್ರಿ. ನೋಡ್ಬೋದ್ರಿ ಎಷ್ಟು ಮಸ್ತ್ ಕಾಣತ್ತದ. ಇದು ಪೂರ್ತಿ ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಬದ್ನೆಕಾಯಿ ಯಾವ ರೀತಿ ಆಗ್ಯದಂತ. ಇದು ನಾನು ಪೂರ್ತಿ ಸಣ್ಣ ಗ್ಯಾಸಲ್ಲಿ ಇದು ಮಾಡ್ಕೊತೀನಿ ನೋಡ್ರಿ, ಮುಚ್ಚಿಡ್ತೀನಿ ರೀ. ಪೂರ್ತಿ ಸಣ್ಣ ಗ್ಯಾಸ್ ರೀ ಫ್ರೆಂಡ್ಸ. ಇದು ಪಲ್ಯ ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ, ರುಚಿಕರವಾದ ಎಣ್ಣೆಗಾಯಿ ಬದ್ನೇಕಾಯಿ ಪಲ್ಯ ಹೆಂಗಾಗಿದೆ ಅಂತ ನೋಡ್ಬೋದು ರೀ ಫ್ರೆಂಡ್ಸ. ನೀವು ಒಂದು ಸರಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸ್ರಿ. ಸರ್ವಸಾಮಾನ್ಯವಾಗಿ ಎಲ್ರಿಗೂ ಬರ್ತದೆ ರೀ, ಕೆಲವೊಬ್ರು ಮಾಡೋ ಪದ್ಧತಿ ಕೆಲವೊಂದು ರೀತಿ ಇರ್ತದೆ ರೀ. ಹಾಗಾಗಿಬಿಟ್ಟು ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ ಫ್ರೆಂಡ್ಸ. ಬರ್ರಿ ಊಟ ಮಾಡೋಣ ಅಂತ ನಾನೀಗ ಇದ್ರ ಜೊತೆ ಪರೋಟ ಮಾಡಿ ನೋಡಿರಿ, ಸುರುಳಿ ಪರೋಟ ರೀ. ನಮ್ಮ ಕಡೆ ಸುರುಳಿ ಪರೋಟ ಅಂತ ನೋಡಿರಿ, ಮಾಡಿ ನೋಡಿರಿ. ಮತ್ತು ಆ ಕಡೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಚಟ್ನಿ ರೀ ಫ್ರೆಂಡ್ಸ, ಮಾಡಿ ನೋಡಿರಿ. ನೋಡ್ಬೋದು ರೀ ಯಾವ ರೀತಿ ಆಗ್ಯದಂತ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡ್ಬೋದು ರೀ ಪರೋಟ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಇದಕ್ಕೆ ಹಿಡಿದ್ರೆ ಎರಡು ಸರಿ ಐತ್ರಿ ನಾ ಮಾಡ್ಲಾಕತ್ತು, ಚಲೋ ಬಂದವು ನೋಡಿರಿ ಫ್ರೆಂಡ್ಸ. ಬರ್ರಿ ಊಟ ಮಾಡೋಣ ಅಂತ. ಎಣ್ಣೆಗಾಯಿ ಬದ್ನೆಕಾಯಿ ಪಲ್ಯ ಸೂಪರ್ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಬರ್ರಿ ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಬಾಯ್ ರೀ.